ಹಾ ಹಾ ನನ್ನ ಫೋನು ಎಂತ ಚೆನ್ನಾಗೈತಿ. ಆ ಹುಡುಗ ಇದ್ರಾಗೇನಿ ಬುಕ್ ಮಾಡಕ್ ಹೇಳಿದ್ದ. ಹಾ, ಯಾವ್ದೋ ಮೀಸೆ ಆ್ಯಪ ಯಾವ್ದ್ರಾಗ ಮಾಡ್ಬೇಕು ಅಂತ ಹೇಳಿದ್ದ. ಹ್ಮ್, ಮಾಡ್ಬೇಕು ನಾನು. ಅಯ್ಯಯ್ಯೋ, ಏನಮ್ಮರ ಇದು, ಇಂಥ ಸೀರೆ ಎಲ್ಲ ಬರ್ತಾ ಇದಾವೆ. ಅಯ್ಯಯ್ಯೋ, ಇದ್ಯಾವ್ದು ಇದು ಸೀರೆ ಇಷ್ಟು ಚೆನ್ನಾಗೈತೆ ಹಂಗೇನಿ, ಬರೀ ಆರ್ನೂರು ರೂಪಾಯಿನಾ? ಅಯ್ಯೋ ಅಯ್ಯೋ ಅಯ್ಯೋ, ಬಣ್ಣ ನೋಡಮ್ಮಾರ ಹೆಂಗೇನಿ ಮಿರಿ ಮಿರಿ ಮಿಂಚ್ತೈತಿ. ಇರು, ಇದು ನೇನೆ ಒತ್ತಾನ. ಹ್ಮ್, ನಾಳೆ ಕನ್ನಡದ ತಂದು ಕೊಡ್ತಾನ ಹುಡುಗ ನನಗೆ ಈ ಸೀರೆನ. ಹ್ಮ್ ಹ್ಞೂ ಒತ್ತದೆ. ಹ್ಞೂ, ಬುಕ್ ಆತು ಅನ್ಸುತ್ತೆ, ನಾಳೆ ಕನ್ನಡದ ತಂದು ಕೊಡ್ಬೋದು. ಹ್ಞೂ, ರೇಷ್ಮೆ ಸೀರೆ ಇದ್ದಂಗೆ ಐತಲ್ಲ ಮರ, ಬರೇ ಆರ್ನೂರು ರೂಪಾಯಿ ಅಂತೆ. ಹ್ಮ್, ಯಾವ್ದೋ ಈಗಲೇ ಫೋನ್ ಬತ್ತೈತಲ್ಲಪ್ಪ, ನಾನು ಯಾತೆ ಚೆನ್ನಾಗಿದ್ದಾವ ಏನೋ ನೋಡ್ಕೊಂಡು ಎಲ್ಲ ಬುಕ್ ಮಾಡೋಣ ಅಂತ ಹೇಳಿ ನಾನು ನೋಡ್ತಾ ಇದ್ರೆ ಯಾವ್ದೋ ಫೋನ್ ಬತ್ತೈತಿ. ಹ್ಞೂ, ಇರು, ಯಾರ ಏನ್ ಮಾತಾಡೋಣ ಮೊದ್ಲು. ಹ್ಞೂ, ಯಾವ್ದೋ ಹೊಸ ನಂಬರ್ ಇದ್ದಂಗೆ ಐತಿ. ಹಾ, ಯಾರಪ್ಪ? ಹಲೋ ಹಲೋ, ಯಾರು? ಅಯ್ಯೋ, ಯಾರೋ ಅಂದ್ರೆ ಯಾರು ಮಾತಾಡಂಗೆ ಇಲ್ಲ. ಹಲೋ, ಯಾರು ಮಾತಾಡ್ತಿರೋದು? ಮಾತಾಡ್ರಿ, ನಾನ್ ಜಯಮ್ಮ.
Congratulation madam, congratulations.
ಆ ಕಂಗ್ರಾಚುಲೇಷನ್ ನನೀಗ? ನನಗ್ ನೀವು ಮೇಡಮ್ ಅಂತ ಇದ್ದೀರಾ? ಯಾರು ಸರ್ ನೀವು? ಎಲ್ಲಿಂದ ಫೋನ್ ಮಾಡ್ತಾ ಇದ್ದೀರಾ ನನಗೆ?
ಮೇಡಮ್, ನಾವು ಬೆಂಗಳೂರಿಂದ ಫೋನ್ ಮಾಡ್ತಾ ಇದ್ದೀವಿ. ಹಾಂ, ಯಾಕೆಂದ್ರೆ ನಿಮ್ಮ ನಂಬರ್ಗೆ ಹತ್ತು ಸಾವಿರ ರೂಪಾಯಿ ಲಾಟ್ರಿ ಹೊಡೆದೈತೆ ಮೇಡಮ್, ಲಾಟ್ರಿ.
ಆ, ಏನು, ನನಗೆ ಹತ್ತು ಸಾವಿರ ರೂಪಾಯಿ ಹೊಡೆದೈತಾ? ಹಾ, ನಿಜನಾ ನೀವು ಹೇಳ್ತಾ ಇರೋದು?
ಹೌದು ಮೇಡಮ್, ನಿಮ್ಮ phone number lucky phone number madam. ನಿಮ್ಮ ನಂಬರ ಲಕ್ಕಿ ಡಿಪ್ಪಲ್ಲಿ ಹಾಕಿದ್ವಿ, ಅದರಲ್ಲಿ ನಿಮ್ಮ ನಂಬರೇ ಸೆಲೆಕ್ಟ್ ಆಗಿದೆ. ಹಾಂ, ಒಟ್ಟು ಹತ್ತು ಜನಕ್ಕೆ ಸೆಲೆಕ್ಟ್ ಮಾಡ್ತೀವಿ, ಅದರಲ್ಲಿ ನಿಮ್ಮದು ಒಂದು. ಅದಕ್ಕೆ ನಿಮಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಹೊಡೆದೈತೆ ಮೇಡಮ್.
ಹೌದಾ? ನನಗೆ ಹತ್ತು ಸಾವಿರ ರೂಪಾಯಿ ಲಾಟ್ರಿನಾ? ಅಯ್ಯೋ, ನಾನು ಯಾವ ಲಾಟ್ರಿನೂ ಪಾಟ್ರಿನೂ ತಕೊಂಡಿರ್ಲಿಲ್ಲ ಸಾ.
ಅಯ್ಯೋ ಮೇಡಮ್, ಇದು ಲಾಟ್ರಿ ಅಲ್ಲ, ಲಕ್ಕಿ ಡಿಪ್ ಅಂತ ಹೇಳಿ. ಹಾಂ, ಫೋನ್ ನಂಬರ್ ಹಾಂ ಬರೆದು ಆ ಒಂದು ಲಕ್ಕಿ ಡಿಪ್ ಅಂತ ಹಾಕ್ಬಿಟ್ಟು ಅದರಲ್ಲಿ ಸೆಲೆಕ್ಟ್ ಮಾಡ್ತೀವಿ. ಯಾರು ಫಸ್ಟ್ ಹತ್ತು ನಂಬರ್ ಸೆಲೆಕ್ಟ್ ಆಗ್ತಾವೋ ಅವ್ರಿಗೆ ಮಾತ್ರ ಈ ಲಾಟ್ರಿ ಹೊಡೆಯೋದು ಅಷ್ಟೇನೆ. ನೀವು ಲಾಟ್ರಿ ಟಿಕೆಟ್ ಥರ ಅಲ್ಲ ಇದು. ಹಾಂ, ಅದಕ್ಕೆ ನಿಮ್ಮ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಹೇಳಿದ್ರೆ ನಿಮ್ಮ ಅಕೌಂಟ್ಗೆ ಹತ್ತು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡ್ತೀವಿ ಈಗಲೇ.
ಹೌದಾ ಸಾ? ಹತ್ತು ಸಾವಿರ ಹಾಕ್ತೀರಾ?
ಹೌದು, ನಿಮ್ಮ ಅಕೌಂಟಲ್ಲಿ ಎಷ್ಟು ಅಮೌಂಟ್ ಇದೆ ಹೇಳಿ ಈಗ?
ನನ್ನ ಅಕೌಂಟಲ್ಲೂ ಹತ್ತು ಸಾವಿರ ಐತೆ ಸಾ. ಹಾ.
ನಿಮ್ಮ ಆಧಾರ್ ಕಾರ್ಡು, ಒಂದು ಫೋಟೋ, ಆಮೇಲೆ ನಿಮ್ಮ ಅಕೌಂಟ್ ಬ್ಯಾಂಕ್ ಪಾಸ್ಬುಕ್ಕು, ಅದ್ರದ್ದು ನಿಮ್ಮ ಹತ್ರ ಫೋಟೋ ತೆಗ್ದಿರೋದು ನಿಮ್ಮ ಫೋನಲ್ಲಿ ಇದೆ ತಾನೇ? ಇದ್ರೆ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ, ಇದೇ ನಂಬರ್ಗೆ.
ಹೌದಾ ಸಾ? ಆ, ಈ ನಂಬರ್ಗೆನಾ? ಇರಿ ಇರಿ, ಅದು ಫೋನ್ ನಂಬರ್ ಸೇವ್ ಮಾಡ್ಕೊಂಡ್ರೆ ವಾಟ್ಸಪ್ನಾಗೆ ಯಾತನ ಕಳ್ಸಕ್ ಆಗದಂತೆ ನನಗೂ ಗೊತ್ತಿರ್ಲಿಲ್ಲ, ನಮ್ಮ ಹುಡುಗ ಹೇಳೈತಿ. ಹ್ಞೂ, ಸೇವ್ ಮಾಡ್ಕೊಂಡು ಕಳಿಸ್ತೀನಿ ರೀ.
ಹೌದು ಮೇಡಮ್, ಬೇಗ ಕಳಿಸಿ. ಹಾಂ, ಇಲ್ಲಾಂದರೆ ಕ್ಯಾನ್ಸಲ್ ಆಗೋ ಸಾಧ್ಯತೆ ಇರುತ್ತೆ.
ಹ್ಞೂ ಸರಿ ಸರ್. ಯಾವಾಗ ನಾನು ಎಮರ್ಜೆನ್ಸಿಗೆ ಯಾತನ ಕೇಳಿ ಫೋಟೋನ ಕಳ್ಸಕ್ ಬೇಕಾಗ್ತವೆ ಅಂತನ ಪಾಸ್ಬುಕ್ಕು ಆಮೇಲೆ ಆಧಾರ್ ಕಾರ್ಡು ಎಲ್ಲನ ಫೋಟೋ ಹೊಡೆದು ಇಟ್ಕೊಂಡಿದ್ದೀನಿ ಸಾ, ಕಳಿಸ್ತೀನಿ ಇರ್ರಿ. ಹ್ಞೂ, ನಿಮ್ಮ ನಂಬರಿಗೆ.
ಹ್ಞೂ ಓತು ಪಾಸ್ಬುಕ್ಕು ಮತ್ತೆ ಆಧಾರ್ ಕಾರ್ಡು. ನನಗೆ ಹತ್ತು ಸಾವಿರ ಹೊಡೆದೈತಂತೆ. ಹ್ಞೂ ಹಲೋ ಸಾ, ಕಳ್ಸಿದ್ದೀನಿ ಸಾ ಎರಡೂನು. ಹ್ಞೂ ಹತ್ತು ಸಾವಿರನ ಈಗಲೇ ಹಾಕ್ತೀರಾ ಸಾರ್?
ಹ್ಞೂ ಮೇಡಮ್, ಈಗಲೇ ಹಾಕ್ತೀವಿ. ಒಂದು ಒ ಟಿ ಪಿ ಬರುತ್ತೆ ಈಗ ನಿಮ್ಮ ನಂಬರ್ಗೆ, ಅದನ್ನ ಹೇಳಿ ನಮಗೆ.
ಓ ಟಿ ಪಿನ ಸಾ? ಅದು ಎಲ್ಲಿ ಬರುತ್ತೆ ಸಾರ್?
ಅದು ಮೆಸೇಜ್ ಬರ್ತಾವಲ್ಲಮ್ಮ, ಏನಾದರೂ ದುಡ್ಡು ಕಟ್ಟಾದ್ರೆ ಹಾಕಿದ್ರೆ ಅದ್ರಲ್ಲಿ ಬರುತ್ತೆ ನೋಡು. ಹಾಂ, ಅದರಲ್ಲಿ ಒ ಟಿ ಪಿ ಅಂತ ಇರುತ್ತೆ, ನಾಲ್ಕು ನಂಬರ್ ಇರ್ತವೆ. ಆ ನಂಬರ್ ಹೇಳು ನಮಗೆ, ಆದಷ್ಟು ಬೇಗ ನಿಮ್ಮ ಅಕೌಂಟ್ಗೆ ದುಡ್ಡು ಟ್ರಾನ್ಸ್ಫರ್ ಮಾಡ್ತೀವಿ. ಹಾಂ.
ಹ್ಞೂ ಸಾ, ಹ್ಞೂ ಹ್ಞೂ ಗೊತ್ತು ಗೊತ್ತು ಸಾ, ನೋಡ್ತೀನಿ ಇರ್ರಿ. ಹಾಂ ಬಂದಿದ್ರೆ ಕಳಿಸ್ತೀನಿ. ಹ್ಞೂ ಈಗ ಮೆಸೇಜಿಂದು ಸೌಂಡ್ ಬಂತು. ಹ್ಞೂ ಬಂದಿರುತ್ತೆ ಅನ್ಸುತ್ತೆ, ನೋಡ್ತೀನಿ. ಹ್ಞೂ ಹ್ಞೂ ಬಂದೈತೆ ಬಂದೈತೆ ಬಂದೈತೆ. ಅಲ್ವಾ ಸಾ ಸಾ ಹೇಳೋಣ ಸಾ, ಬಂದೈತೆ ಓ ಟಿ ಪಿ.
ಹಾಂ ಹೇಳಿ ಮೇಡಮ್, ಬೇಗ ಹೇಳಿ.
ಮೂರು ಸೊನ್ನೆ ಮೂರು ಸೊನ್ನೆ ಸಾ.
ಹಾಂ ಹೌದಾ, ಸರಿ ಆಯಿತು ಮೇಡಮ್. ಹಾಂ ಸರಿ, ಇನ್ನೊಂದು ಒಂದು ನಿಮಿಷ ಎರಡು ನಿಮಿಷದಲ್ಲಿ ನಿಮ್ಮ ಅಕೌಂಟ್ಗೆ ನಿಮ್ಮ ಅಮೌಂಟು ಟ್ರಾನ್ಸ್ಫರ್ ಆಗುತ್ತೆ, ಚೆಕ್ ಮಾಡ್ಕೊಳ್ಳಿ.
ಹೌದಾ ಸಾ, ಅಷ್ಟು ಜಲ್ದಿ ಹಾಕ್ತೀರಾ ನಮಗೆ ದುಡ್ಡ? ಹತ್ತು ಸಾವಿರ ರೂಪಾಯಿ. ಆ ನಾನು ಏನು ಮಾಡ್ದೆಲೆ ಹತ್ತು ಸಾವಿರ ರೂಪಾಯಿ ದುಡಿತೀನಿ ಅಂತಂದ್ರೆ ಅಯ್ಯಯ್ಯೋ, ನಾನು ಎಷ್ಟು ಗ್ರೇಟ್ ಅಲ್ವಾ?
ಹೌದು ಮೇಡಮ್, ನೀವು ತುಂಬ ಗ್ರೇಟ್. ಹಾಂ ಸರಿ ಆಯಿತು, ನಾವು ಫೋನ್ ಇಡ್ತೀವಿ. ಬಾಯ್ ಬಾಯ್.
ಹ್ಞೂ ಸರಿ ಸರ್, ಬಾಯಿ ಬಾಯಿ. ಆಹಾ, ನನ್ನ ಅಕೌಂಟಿಗೆ ಇವತ್ತು ಹತ್ತು ಸಾವಿರ ರೂಪಾಯಿ ದುಡ್ಡು ಬೀಳ್ತೈತಿ. ಏನು ಕೆಲಸನೇ ಮಾಡ್ದಲೇನೆ ಹತ್ತು ಸಾವಿರ ರೂಪಾಯಿ ನಾನು ದುಡ್ದೆ ಇವತ್ತು. ಹ್ಮ್ ಅಯ್ಯೋ, ನಾನು ಎಷ್ಟು ಅದೃಷ್ಟವಂತೆ. ಅಯ್ಯ ಬಂತು ಅನ್ಸುತ್ತೆ. ಹ್ಞೂ ದುಡ್ಡು ಹಾಕಿರ್ಬೇಕು, ಅದ್ರದ್ದೇ ಮೆಸೇಜ್ ಬಂದಿರ್ಬೇಕು, ನೋಡ್ತೀನಿ ಇರು. ಹ್ಮ್ ಅಯ್ಯೋ ಇದೇನಪ್ಪ ಇದು ಬಂತು ಮೆಸೇಜ್? ಎತ್ಲ ಗೊತ್ತಿದು ಏನೋ ಐತಿ ಇದು? ಇದು ಬಂದಿರದ ಬಂದಿರದೇ ಇರ್ಬೇಕು ಅನ್ಸುತ್ತೆ. ಹ್ಮ್ ಇರು, ಯಾರಿಗಾದ್ರೂ ತೋರ್ಸೋಣ ಹೇಳ್ತಾರೆ. ಏ ಮಂಜ, ಬಾರೋ ಇಲ್ಲಿ, ಬಾರೋ ಬಾ ಇಲ್ಲಿ. ಏನ್ ಜಯದಡಮಯ್ಯ, ಯಾಕೆ ಕರ್ದಿದ್ದು? ಏನು ಇಲ್ಲ ಕಣೋ, ಯಾರನ ನನಗೆ ಹತ್ತು ಸಾವಿರ ರೂಪಾಯ ದುಡ್ಡು ಹಾಕ್ತೀವಿ ಅಂತನ ಹೇಳಿದ್ರು ಅದಕ್ಕೇನೆ. ಅದು ಬಂದೈತೇನೋ ನೋಡು ಒಂದಿಟ. ನನಗೆ ನೋಡ್ದೆ, ಆದ್ರೆ ಅದು ಬಂದಿರೋದ ಅಥವಾ ಏನು ಎಷ್ಟು ಬಂದೈತೆ ಅಂತನ ನನಗೆ ಸರಿಯಾಗಿ ನೋಡಕ್ ಬರಲ್ಲ. ಅದಕ್ಕೇನೆ ನಿನ್ಗಾದ್ರೆ ಗೊತ್ತಾಗುತ್ತೆ ಅಂತಾನ. ಹಾ ಗೊತ್ತಾಗುತ್ತಲ್ವೇ ನಿನಗೆ? ಹ್ಞೂ ಗೊತ್ತಾಗುತ್ತೆ, ಕೊಡಿ ನೋಡ್ತೀನಿ. ಬಂದೈತೇನೋ ಹತ್ತು ಸಾವಿರ ರೂಪಾಯಿ ನನಗೆ? ಹ್ಞೂ ಇದು ಯಾವ್ದು ಹತ್ತು ಸಾವಿರ ರೂಪಾಯಿ ಅಂತ ಐತೆ, ಯಾತನ ಐತಪ್ಪ ಇದ್ರಾಗ, ಯಾತು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಬಂದಿರೋದು ಅಥವಾ ಕಟ್ಟಾಗಿರೋದು ಅಂತ ನಂಗೆ ಗೊತ್ತಾಗ್ತಿಲ್ಲ ಕಂದಡಮಯ್ಯ ನನಗೆ. ಏ ತತ್ತರ ಫೋನ ಇವನಬ್ಬ ಏನದು ಬಾರಿ ದೊಡ್ಡದಾಗಿ ಗೊತ್ತಾಗುತ್ತೆ ನಮ್ಮಂಗೆ ಇಸ್ಕೊಂಡ್ ನೋಡ್ತೀನಿ ಅಂತಾನೆ. ತತ್ತ ಇಲ್ಲಿ. ಹಾ ನಾನು ಏನೋ ನೋಡ್ತಾನೆ, ಯಾವಾಗ್ಲೂ ಮೊಬೈಲ್ ಹಿಡ್ಕೊಂಡು ಆಡ್ತಿರ್ತೀಯಲ್ಲ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಗೊತ್ತಾಗ್ತಿಲ್ಲ ಅಂತಾನೆ. ತತ್ತ ಹಾ ಹೋಗ್ ಸುಮ್ಮನೆ. ಈ ದಡಮಯ್ಯನ ಕರ್ದು ಫೋನ್ ನೋಡು ಬಂದೈತೇನೋ ಅಂತಾನ. ಈಗ ನೋಡು ಬೈಯಾದ. ಹಾ ಬಿಡು, ನಿನ್ ಫೋನ್ ತಕೊಂಡು ನೀನೇ ನೋಡ್ಕೆ, ದುಡ್ಡು ಬಂದೈತೋ ಇಲ್ವೋ ಯಾರಿಗ್ ಗೊತ್ತು. ನಾನು ಹೋಗ್ಬೇಕು ಆಟ ಆಡಕ್ಕೆ. ಸುಮ್ಮನೆ ಹೋಗ. ಅಲ್ಲ ಗೊತ್ತಾಗ್ದಿಲ್ಲದ್ಮೇಲೆ ಗೊತ್ತಾಗಲ್ಲ ನನಗೆ ಅಂತಾನೆ ಹೇಳ್ಬೇಕು ತಾನೆ. ಗೊತ್ತಾಗುತ್ತೆ ನೋಡ್ತೀನಿ ಕೊಡ್ದಡಮಯ್ಯ ಅಂತ ಅಂದನು, ಈಗ ಗೊತ್ತಾಗಲ್ಲ ಅಂತಾನೆ. ಹೋಗು ಸುಮ್ಮನೆ. ಯಾಕೆ ಜಯಮ್ಮ, ಆ ಮಂಜಿನ ಯಾಕೆ ಹಂಗ್ ಬೈತಾ ಇದೀಯ? ಯಾಕೆ ಏನಾತಿ, ಯಾಕೆ ಬಂದೈತೆ ನಿನ್ ಫೋನಿಗೆ?
ನನಗೆ ಹತ್ತು ಸಾವಿರ ರೂಪಾಯಿ ಲಾಟ್ರಿ ಹೊಡೆದೆ ಕಣೆ ಭಾಗ್ಯಮ್ಮ. ಅದಕ್ಕೆ ಯಾರನ ಫೋನ್ ಮಾಡಿದ್ರು, ನಿಮ್ಗೆ ಹತ್ತು ಸಾವಿರ ರೂಪಾಯಿ ಹಾಕ್ತೀವಿ, ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ ಪಾಸ್ ಪುಸ್ತಕನ ಆ ವಾಟ್ಸಪ್ನಾಗೆ ಕಳಿಸ್ರಿ ಫೋಟೋನ ಅಂತ ಹೇಳಿದ್ರು, ಕಳಿಸಿದ್ದೆ. ಹಾ ಅದಕ್ಕೆ ಆ ಹತ್ತು ಸಾವಿರ ರೂಪಾಯಿ ಬಂದೈತೇನೋ ನೋಡ ಅಂತಂದ್ರೆ ಹಾ ಸರಿಯಾಗಿ ನೋಡೋದೇ ಬರಲ್ಲ ಅವನಿಗೆ. ಹಾ ಏನೋ ಬರುತ್ತೆ ಅಂತ ಹೇಳಿ ಕೇಳಿರಿ. ತಾಳೆ ಭಾಗ್ಯಮ್ಮ ನೋಡು ಬಂದೈತಾ ಅಥವಾ ಏನಾಗೈತಿ ಅಂತಾನ. ನನಗೆ ಸರಿಯಾಗಿ ಗೊತ್ತಾಗಲ್ಲ ಯೋಟು ಅಂತಾನ. ಅದ್ರಾಗ ದುಡ್ಡು ಹಾ ಸೊನ್ನೆ ಅನ್ನೋವು ಸ್ಯಾನೆ ಇದಾವೆ, ಯೋಸಂದ ಇದಾವೆ. ಹಾ ಅದಕ್ಕೇನೆ. ಹೌದೇನಿ ಹತ್ತು ಸಾವಿರ ರೂಪಾಯಿ ಹಾಕಿವ್ರ ನಿನ್ನ ಅಕೌಂಟಿಗೆ? ಕೊಡಿಲಿ ನೋಡ್ತೀನಿ. ಹ್ಮ್ ನಾಳೆ ನೋಡು ಹತ್ತು ಸಾವಿರ ರೂಪಾಯಿ ಬಂದೈತೆ ನನಗೆ. ಹ್ಞೂ ಜಲ್ದು ಅದನ್ನ ಬಿಡಿಸ್ಕೊಂಬರ್ಬೇಕು ಬ್ಯಾಂಕಿಗೆ ಹೋಗಿ. ಇಲ್ಲಿ ನೋಡ್ತೀನಿ. ಹಾ ಬಂದೈತಾ ಇಲ್ವಾ ಅಂತಾನ. ಸರಿಯಾಗಿ ನೋಡಿ ಭಾಗ್ಯಮ್ಮ, ನನ್ನ ಅಕೌಂಟ್ನಾಗ ಹತ್ತು ಸಾವಿರ ರೂಪಾಯಿ ದುಡ್ಡಿತ್ತು. ಇನ್ನ ಹತ್ತು ಸಾವಿರ ರೂಪಾಯಿ ಹಾಕ್ಯವ್ರೆ ಅಂದ್ರೆ ಇಪ್ಪತ್ತು ಸಾವಿರ ಆಗಿರುತ್ತೆ ಇವಾಗ. ಹ್ಮ್ ನೋಡು ಸರಿಯಾಗಿ. ಹ್ಞೂ ಕಣೆ ಜಯಮ್ಮ, ಯಾವ್ದೋ ಹತ್ತು ಸಾವಿರ ಬಂದಿರಂಗೈತಮ್ಮ. ಹಾ ನಿಮ್ಮ ಅವನ ಹತ್ತು ಸಾವಿರ ಡಬ್ಬ ಹಾಕಿದೆ. ಹ್ಞೂ ಕಣಿ ಬಂದಿತ್ ಕಣೆ ಜಯಮ್ಮ, ನಿನ್ನ ಅಕೌಂಟಿಗೆ ಹತ್ತು ಸಾವಿರ ರೂಪಾಯ. ಏ ಸೋಡಾ ಬುಡ್ಡಿ, ಇದೇನು ಹಿಂಗ್ ಹೇಳ್ತಾ ಇದ್ಯಾ? ನಿಮ್ಮ ಅವನ ಡಬ್ಬ ಹಾಕಿದೆ ಅದು ಇದು ಅಂತಾರ. ಹಾ ತತ್ತ ಇಲ್ಲಿ ನಾನು ನೋಡ್ತೀನಿ. ಇದು ಇಂಗ್ಲೀಷ್ನಾಗ ಐತಿ ಹಂಗೆ ಮತ್ತೆ ಇರೋದು. ನಿಮ್ಮ ಅವನ ಹತ್ತು ಸಾವಿರ ರೂಪಾಯಿ ದಬ್ಬ ಹಾಕಿದೆ ಅಂತಾನ ಬಂದೈತಿ ಮೆಸೇಜ್. ಹಾ ನಿರ್ಭಾಗ್ಯ, ತತ್ತ ಇಲ್ಲಿ ಫೋನ್ ಮೊದ್ಲು. ಇಂಗ್ಲೀಷ್ ಓದಕ್ ಬರಲ್ಲ ಮಾಡಕ್ ಬರಲ್ಲ, ಸುಮ್ಮನೆ ಏನೇನೋ ಹೇಳಿ ಏನೇನೋ ಅನರ್ಥ ಆಗಂಗ್ ಮಾಡ್ಬೇಡ. ನಿಮ್ಮ ಅವನ ಅಂತೆ ನಿಮ್ಮ ಅವನ. ಹಾ ನಿಮ್ಮ ಅವನ ಅಲ್ಲ ಅದು. ತತ್ತ ಇಲ್ಲಿ ನಾನು ನೋಡ್ತೀನಿ ಅದೇನೋ ಅಂತಾನ. ನೋಡಿ ಲಸ್ಮಕ್ಕ, ಹಾ ನಿನ್ಗಾದ್ರೆ ಒಂದಿಟ್ಟು ಇಂಗ್ಲೀಷ್ ಓದಕ್ ಬರುತ್ತೆ ನೋಡು. ಏನಂಗೇನೆ ಸೀಮೆಗಿಲ್ಲದ ಇಂಗ್ಲೀಷ್ ಕಲ್ತಾಳೆ ಅಮ್ಮಂಗೆ, ನಮ್ಮನೆ ಆಡ್ಕೊಂತಾಳೆ. ಹಾ ಓದಿವಾಗ ನೀನು ಗೊತ್ತಾಗುತ್ತೆ. ಇನ್ನೊಂದ್ ಸ್ವಲ್ಪ ಕೇಳಿಸ್ಕೆ. ಹಾ ಅನ್ ಅಮೌಂಟ್ ಅನ್ ಅಮೌಂಟ್ ಅಂತ ಇದು ನಿಮ್ಮ ಅವನ ಅಲ್ಲ. ಹಾ an amount ten thousand rupees debited ಅಂತ. ಹಾ ನೀನು ದಬ್ಬ ಹಾಕಿದೆ ಅಂತ ಎಲ್ಲಿ ಸೊಡ ಬುಡ್ಡಿ. ಹಾ ಡೆಬಿಟೆಡ್ ಅಂದ್ರೆ ಕಟ್ಟಾಗಿರೋದ ಕಣೆ ಜಯಮ್ಮ, ನಿನ್ನ ಅಕೌಂಟಿಂದ ಹತ್ತು ಸಾವಿರ ರೂಪಾಯಿ ಕಟ್ಟಾಗೈತಿ. ಹಾ ಆ ಕಟ್ಟಾಗೈತ ನನ್ನ ಅಕೌಂಟ್ನಾಗೆ. ಏ ಲಸ್ಮಕ್ಕ ಸರಿಯಾಗಿ ನೋಡಿ ನೀನು. ಹಾ ನೀನು ತಮಾಷೆ ಮಾಡಕ್ ಹೋಗ್ಬೇಡ, ನನಗೆ ಹತ್ತು ಸಾವಿರ ರೂಪಾಯಿ ಹಾಕ್ತೀನಿ ಅಂತನ ಯಾರನ ಫೋನ್ ಮಾಡಿದ್ರು ಇವಾಗ. ಹಾ ಆಧಾರ್ ಕಾರ್ಡು ಪಾಸ್ಬುಕ್ಕು ಎಲ್ಲ ಕಳ್ಸು ಅಂತಾನ. ಆಮೇಲೆ ಓ ಟಿ ಪಿನೂ ತಿಳ್ಕೊಂಡ್ರು ಫೋನ್ ಮಾಡಿ ಹೇಳಿದ್ದೆ, ಓ ಟಿ ಪಿನೂ ಹಾಕ್ತೀವಿ ಅಂತ ಹೇಳಿದ್ರು. ಬಂದಿರೋದಿರ್ಬೇಕು ನೋಡಿ, ಕಟ್ಟಾಗಿರೋದಲ್ಲ. ಏ ಜಯಮ್ಮ, ನಾನು ಯಾಕೆ ಸುಳ್ಳು ಹೇಳೋಣ? ಡೆಬಿಟೆಡ್ ಅಂದ್ರೆ ಕಟ್ಟಾಗಿರೋದು. ಹಾ ಇನ್ನೊಂದು ಕ್ರೆಡಿಟ್ ಅಂತ ಇರುತ್ತೆ, ಅದಾದ್ರೆ ಬಂದಿರೋದು ಅಂತ. ನೋಡಲಿ ನಿನ್ನ ಅಕೌಂಟ್ನಾಗೆ ಜೀರೋ ಜೀರೋ ಅಂತ ಹೇಳಿ ತೋರಿಸ್ತಾ ಐತಿ. ಹತ್ತು ಸಾವಿರ ರೂಪಾಯಿ ಕಟ್ಟಾಗೈತೆ. ಹತ್ತು ಸಾವಿರ ರೂಪಾಯಿ ಕಟ್ಟಾಗಿರೋದ್ರಿಂದ ನಿನ್ನ ಅಕೌಂಟ್ನಾಗೆ ಒಂದು ರೂಪಾಯಿನೂ ದುಡ್ಡಿಲ್ಲ. ಹಾ ದಡ್ಡ ಮುಂಡೆ, ಯಾರ ನಿನ್ಗೆ ಮೋಸ ಮಾಡಿ ಎಲ್ಲ ನಿನ್ ದುಡ್ಡೆಲ್ಲ ಎಗರಿಸಿ ನಿನ್ನ ಅಕೌಂಟಿಂದ. ಅಲ್ಲ ಅವ್ರು ಹೇಳಿರು ಅಂತ ಹೇಳಿ ನೀನೆಲ್ಲ ಯಾಕೆ ಕಳ್ಸಕ್ ಹೋದೆ? ಓ ಟಿ ಪಿ ಯಾಕೆ ಹೇಳಕ್ ಹೋದೆ ಜಯಮ್ಮ? ಹಾ ಅಯ್ಯಯ್ಯೋ, ಹಂಗ ಮೋಸ ಮಾಡ್ಯವ್ರ ನನಗೆ. ಮತ್ತೆ ನಿನ್ನ ನಂಬರ್ಗೆ ಹತ್ತು ಸಾವಿರ ರೂಪಾಯಿ ಲಾಟ್ರಿ ಹೊಡೆದೈತೆ ಅಂತ ಹೇಳಿ ಮೇಡಮ್ ಅಂತ ಹೇಳಿ ಫೋನ್ ಮಾಡಿದ್ರಲ್ಲಿ ಅವರು.
ಹ್ಞೂ ಕಣೆ ಜಯಮ್ಮ, ಇವಾಗ ಎಲ್ಲನ ಇಂಥ ಮೋಸಗಳೇ ನಡೆಯೋದು. ಹಾ, ಒಳ್ಳೆ ಮಾತಾಗೆ ಮೇಡಮ್ ಅದು ಇದು ನಿಮ್ಗೆ ಹತ್ತು ಸಾವಿರ ರೂಪಾಯಿ ಲಾಟ್ರಿ ಹೊಡೆದೈತೆ, ಒಂದ್ ಲಕ್ಷ ಹೊಡೆದೈತೆ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ಮೆಸೇಜ್ ಕಳಿಸಿ, ಲಿಂಕು ಅದು ಇದು ಅಂತ ಹೇಳಿ ಕಳಿಸಿ ಎಲ್ಲ ದುಡ್ಡೆಲ್ಲ ಎಗರಿಸ್ತಾರೆ. ಹಾ, ಅಲ್ಲ ಯಾರು ಏನು ಅಂತ ಹೇಳಿ ವಿಚಾರಿಸೋದ್ ಬಿಟ್ಟು ಅವ್ರು ಕೇಳಿದ ತಕ್ಷಣ ಆ ಹತ್ತು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿ ಎಲ್ಲ ಕಳ್ಸಿದ್ಯಲ್ಲ ನೋಡು, ಹತ್ತು ಸಾವಿರ ರೂಪಾಯಿ ಅವರು ಉಪಾಯವಾಗಿ ಎಗರಿಸ್ಕೊಂಡು ಹೋಗ್ಯವ್ರೆ. ಹಾ, ನೀನಂತ ದಡ್ರಿರೋದ್ರಿಂದನೇ ಮತ್ತೀಗ ಇಂಥವೆಲ್ಲ ಮೋಸಗಳು ನಡೀತಾ ಇರೋದು.